ಸರ್ ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ರಾಘವೇಂದ್ರ ಅಂತ.
ಹಾ ಸರ್, ಕ್ರಿಕೆಟ್ಗೆ ತಮ್ಮದೇ ಆದಂತ ಸೇವೆ ಪ್ರತಿ ಸರಿಯೂ ಮಾಡ್ತಾ ಇರ್ತೀರ ಅಂತ ಕೇಳ್ಪಟ್ಟಿದೀವಿ ಸರ್.
ಹೌದು.
ಸೊ ಈ ಕ್ರಿಕೆಟ್ ಬಗ್ಗೆ, ನಮ್ಮ ಚಳ್ಳಕೆರೆಯಲ್ಲಿ ಆಗ್ತಾ ಇರ್ತಕ್ಕಂಥ ಈ ಒಂದು ಕ್ರಿಕೆಟ್ ನ ಬೆಳವಣಿಗೆ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಕ್ರಿಕೆಟ್ ಬೆಳವಣಿಗೆ ಅಂತ ಹೇಳ್ಬಿಟ್ರೆ ಈಗ ಬಿಚ್ಚುಗತ್ತಿ ತಂಡ ಅಂತ ನಮ್ಮ ರೋಹಿತ, ನನ್ನ ತಮ್ಮನಾದ ರೋಹಿತನವರು ಕಟ್ಟಿದಾರೆ ಅದನ್ನ.
ಹ್ಮ್ ಹ್ಮ್
ಅವರು ಇಡೀ ನಮ್ಮ ಡಿಸ್ಟಿಕ್ ಲೆವೆಲ್ ಏನಿದೆಯೋ ಎಲ್ಲಾ ಕಡೆಗೂ ಅವರು ಒಳ್ಳೆ ಕಪ್ ಹೊಡೆದು ಒಳ್ಳೆ ಹೆಸರು ಮಾಡಿದ್ದಾರೆ ಬಿಚ್ಚುಗತ್ತಿ ಟೀಮಿಂದು.
ಹಾ ಸರ್. ಹ್ಮ್ ಹ್ಮ್
ಅದೇ ಈ ವಿಧವಾಗಿ ಈಗ IPL ಹೆಂಗ್ ನಡೀತಿದೆಯೋ ಅದೇ ಟೈಪ್ ಚಳ್ಳಕೆರೆಯಲ್ಲಿ ಮಾಡ್ಬೇಕು ಅಂತ, ಪ್ರೀಮಿಯರ್ ಲೀಗ್ ಮಾಡ್ಬೇಕು ಅಂತ ಅವರು ಒಂದು ಕನಸು ಕಟ್ಕೊಂಡು ಅದನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಎಲ್ಲಾರ ಸಹಕಾರನು ನಮ್ದ ಮುಖಂಡರಾದಂತ ವೀರಣ್ಣನವರು, ಜಾಕಿ ಅವರು, ರಮೇಶ್ ಅವರು, ಗೌಡನವರು, ಮಂಜಣ್ಣನವರು, ಇವರೆಲ್ಲ ತುಂಬಾ ಜನ ಇದ್ದಾರೆ.
ಹ್ಮ್ ಹ್ಮ್
ಅವರೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ಸಹಕಾರ ಕೊಡ್ತಾ ಇದೀವಿ ಅವ್ರಿಗೆ.
ಹಾ ಸರ್, ನಿಮಗೆ ಎಷ್ಟು ವರ್ಷಗಳಿಂದ ಆಸಕ್ತಿ ಇದೆ ಸರ್ ಕ್ರಿಕೆಟ್ ಅಲ್ಲಿ?
ನಾವು ಸುಮಾರು ಒಂದ್ 25 ವರ್ಷದಿಂದನೂ ಆಡ್ಕೊಂಡ್ ಬರ್ತಾ ಇದೀವಿ ಕ್ರಿಕೆಟ್.
ಹಾ ಸರ್. ಸರ್, ಈ ಕ್ರಿಕೆಟ್ ನಲ್ಲಿ ತಮಗೆ ನಮ್ಮ ಚಳ್ಳಕೆರೆಯಲ್ಲಿ ನೀವು ನೋಡಿದ ಹಾಗೆ ನಿಮ್ಮ ಆಸಕ್ತಿಗೆ ಬಂದಂತಹ ಕ್ರಿಕೆಟ್ ಆಟಗಾರರ ಹೆಸರುಗಳು ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಹೌದು. ಕ್ರಿಕೆಟ್ ಆಟಗಾರರ ಹೆಸರು ಅಂತ ಹೇಳ್ಬಿಟ್ರೆ ನಮ್ಮದು ತಂಡ ಫಸ್ಟ್ ಮದಕರಿ ಅಂತ ಇತ್ತು.
ಹ್ಮ್ ಹ್ಮ್
ಆ ಮದಕರಿ ತಂಡದಲ್ಲಿ GT Govindaraj ಅಂತ, ವೀರಭದ್ರ ಸ್ವಾಮಿ ಅಂತ, ಕಾರಟೆ ಸ್ವಾಮಿ ಅಂತ, ವೆಂಕಟೇಶ್ ಅಂತ ಅವರೆಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ತಂಡ ನಮ್ ನ್ಯೂ ಬಾಯ್ಸ್ ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ನ್ಯೂ ಬಾಯ್ಸ್ ತಂಡದಲ್ಲಿ ಪ್ರದೀಪ್ ಅಣ್ಣನವರು, ಘನಶ್ಯಾಮ್ ನಾಯ್ಕ್ ಅಂತ, ಮಂಜುನಾಥ್ ಅಂತ, ಮಾರುತಿ ಅಂತ, ಆಮೇಲೆ ಈರಣ್ಣನವರು, ಜಾಕಿ ಆಡ್ತಿದ್ರು, ಚೆನ್ನಾಗಿ ಆಡ್ತಾ ಇದ್ರು.
ಹ್ಮ್ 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 ಹಾ ಸರ್.
ಆಮೇಲೆ ರೋಹಿತ್ ಅವರು ಆಡ್ತಾ ಇದ್ರು.
ಸರ್, ಆನಂತರ ನಿಮಗೆ ಕ್ರಿಕೆಟ್ ಅಲ್ಲಿ ಮರೆಯಲಾಗದ ಕ್ಷಣ ಅಂತ ಹೇಳಿದ್ರೆ ಯಾವ್ದು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ ಸರ್?
ನೀರು ಮುದ್ದಪ್ಪ ಹೈಸ್ಕೂಲ್ ಅಲ್ಲಿ ಫೀಲ್ಡ್ ಇದೆಯಲ್ಲ, ಆ ಫೀಲ್ಡ್ ಅಲ್ಲಿ ಒಂದು ಟೂರ್ನಮೆಂಟ್ ಆಯ್ತು,
ಹ್ಮ್ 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 ಹ್ಮ್
ಬ್ಲಾಕ್ ಸೋಲ್ಜರ್ಸ್ ಅಂತ.
ಹ್ಮ್ ಹ್ಮ್
ಆ ಟೂರ್ನಮೆಂಟ್ ಅಲ್ಲಿ ನಾವು ಸೆಮಿಫೈನಲ್ ಒಳ್ಳೆ ಮ್ಯಾಚ್ ಗೆದ್ದು ಮತ್ತೆ ಫೈನಲ್ ಅಲ್ಲಿ ದುರ್ಗ, ಅದು ಏನಪ್ಪಾ ಅಂದ್ರೆ ದುರ್ಗ ಅಂದ್ರೆ ನೀವು ಇಡೀ ಡಿಸ್ಟಿಕ್ ಅಲ್ಲೇ ಎಲ್ಲಾ ಹೆಸರು ಮಾಡಿರ್ತಕ್ಕಂತ ಅದು NDC ತಂಡದಲ್ಲಿ ಅವರೆಲ್ಲ ಪ್ರತಿನಿಧಿಸಿದ್ರು ಆ ತಂಡದ ಆಟಗಾರರು.
ಹ್ಮ್ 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 ಹ್ಮ್
ಆ ತಂಡ ನಾವು ಗೆದ್ದು ಫೈನಲ್ ಹೊಡೆದ್ವಿ.
ಹಾ ಹಾ ಹಾ
ಒಳ್ಳೆ ಅದು ಮರೆಯಲಾಗದ ನೆನಪು ಅಂದ್ರೆ ಅದೇ.
ಹಾ ಸರ್. ಆನಂತರ ಈಗ ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ ಸರ್, ಬಿಚ್ಚುಗತ್ತಿಯ ಪ್ರೀಮಿಯರ್ ಲೀಗ್.
ಹೌದು.
ಸೊ ಇದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ಯಶಸ್ವಿ ಕಾಣ್ಲಿ ಅಂತ ಎಲ್ಲ ಹಾರೈಸ್ತಾ ಇದೀವಿ. ಮತ್ತೆ ನಮ್ಮ ರೋಹಿತ್ ಅವರು ತುಂಬಾ ಕಷ್ಟಪಟ್ಟು ಇದನ್ನ ಬಿಚ್ಚುಗತ್ತಿ ಯಶಸ್ಸು ಆಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲಾ ಇಡೀ ಓಲ್ ಅಂಡ್ ಸೋಲ್ ಇಲ್ಲಿ ಚಳ್ಳಕೆರೆಯಲ್ಲಿ ಏನಿದಾರೋ ಎಲ್ಲಾ ತಂಡದ ಆಟಗಾರರನ್ನ, ಹಿರಿಯರ್ನ ಕಿರಿಯರ್ನ ಎಲ್ಲಾರನ್ನೂ ಒಗ್ಗೂಡಿಸ್ತಕ್ಕಂತ ಪ್ರಯತ್ನ ಅವ್ರು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ರಮೇಶ್ ಅವರು ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಹಿಂದೆ.
ಹ್ಮ್ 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 ಹಾ ಸರ್, ಆನಂತರ ಒಟ್ಟಾರೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನ ಸಮಾಜಮುಖಿ ಕಾರ್ಯಗಳ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಸಮಾಜಮುಖಿ ಕಾರ್ಯಗಳಂದ್ರೆ ಅವನು ಹೊಸ ಹೊಸ ಯಾವ್ಯಾವ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದಾರೆ ರೋಹಿತ್ ಅವರು.
ಹಾ ಹಾ ಸರ್.
ಅವರು ಯಾವ್ಯಾವ ಯೋಜನೆ ರೂಪಿಸ್ಕೊಂಡಿದಾರೋ ಅದಕ್ಕೆಲ್ಲ ನಮ್ಮ ಬೆನ್ನೆಲುಬಾಗಿ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್.
ಅದೆಲ್ಲದ್ರ ಜೊತೆಗೆ ಈಗ RCBಯ ಹೊಸ ಅಧ್ಯಾಯನೂ ಪ್ರಾರಂಭ ಆಗಿದೆ ಸರ್.
ಹೌದು.
ಈ ಒಂದು ಹೊಸ ಅಲೆಯ ಬಗ್ಗೆ, ಅಧ್ಯಾಯದ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಈಗ RCB ತಂಡ ಗೆಲ್ಲಲಿ ಅಂತ ನಮ್ ಎಲ್ಲ ಶುಭ ಹಾರೈಸ್ತಾ ಇದೀವಿ. ನಮ್ಮ ತಂಡದಿಂದ ಇಡೀ ಚಳ್ಳಕೆರೆ ಸಮಸ್ತ ನಾಗರಿಕರ ಪರವಾಗಿ, ನಾನು ಕ್ರೀಡಾಪಟುಗಳ ಪರವಾಗಿಯೂ ಶುಭ ಹಾರೈಸ್ತಾ ಇದ್ದೀನಿ.
ಹಾ ಸರ್, ಧನ್ಯವಾದ ಸರ್.
ಧನ್ಯವಾದಗಳು.